ಕರಾವಳಿಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ವರುಣನ ಆರ್ಭಟಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ತತ್ತರಿಸಿ ಹೋಗಿದ್ದಾರೆ. ಭಾರೀ ಮಳೆಯ ಪರಿಣಾಮ ಅಲ್ಲಲ್ಲಿ ನೀರು ಹೊಕ್ಕಿ ಮನೆಗಳಿಗೆ ಹಾನಿಯುಂಟಾಗಿದೆ. ಕೆಲವೆಡೆ ಗುಡ್ಡ ಕುಸಿದು ಹಾನಿ ಉಂಟಾದರೆ ಇನ್ನು ಕೆಲವೆಡೆ ಹೊಳೆ ನೀರು ಉಕ್ಕಿ ಹರಿದು ತೋಟ ಮನೆ ಜಲಾವೃತಗೊಂಡಿದೆ. ಈ ಬಗೆಗಿನ ಒಂದು ರಿಪೋರ್ಟ್ ಇಲ್ಲಿದೆ. ಕರಾವಳಿಯಲ್ಲಿ ವರುಣ ಯಾಕೋ ತನ್ನ ಅಬ್ಬರವನ್ನ ನಿಲ್ಲಿಸುವಂತೆ ಕಾಣುವುದಿಲ್ಲ. ಸತತ ಒಂದು ವಾರಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಕಂಗಾಲಾಗಿರುವ ಕರಾವಳಿ ಜನ ಕಳೆದ 3 ದಿನಗಳಿಂದ ಸುರಿಯುತ್ತಿರುವ ಅಬ್ಬರದ ಮಳೆಯಿಂದಾಗಿ ಜನಜೀವನವೇ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಭಾರೀ ಜೋರಾಗಿದ್ದು, ಜಿಲ್ಲೆಯ ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ, ಸುಳ್ಯ ತಾಲೂಕುಗಳಲ್ಲೂ ಅಪಾರ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ. ಮಳೆಯ ಅಬ್ಬರಕ್ಕೆ ಸುಸ್ತಾಗಿ ಹೋಗಿರುವ ಕೆಲವೊಂದು ಭಾಗದ ಕರಾವಳಿ ಜನಕ್ಕೆ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ಮಳೆ ಕಾಣಿಸಿಕೊಂಡಿದೆ. ಪುತ್ತೂರು ಸುಬ್ರಹ್ಮಣ್ಯ ಸಂಪರ್ಕಿಸುವ ಸರ್ವೆ ಎಂಬಲ್ಲಿ ಸೇತುವೆ ಮುಳುಗಡೆಯಾಗಿದ್ದು, ನಿನ್ನೆ ರಾತ್ರಿಯಿಂದ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಸುಮಾರು 26 ವರ್ಷಗಳ ಬಳಿಕ ಗೌರಿ ಹೊಳೆ ಬೋರ್ಗಡಿತಾ ಇದ್ದು, ನೀರು ರಸ್ತೆ ಮೇಲೆ ಹರಿದಾಡಿ ಜನಜೀವನವೇ ಅತಂತ್ರಗೊಂಡಿದೆ. ಸರಿಸುಮಾರು 10ರಿಂದ 15 ಮನೆಗಳಿಗೆ ಗೌರಿ ಹೊಳೆ ನೀರು ನುಗ್ಗಿದ್ರೆ, ಅತ್ತ ಕೆಲವರ ತೋಟವಂತೂ ನದಿ ಯಾವುದು ತೋಟ ಯಾವುದು ಎಂಬಂತೆ ಭಾಸವಾಗುತ್ತಿತ್ತು. ಈ ನಡುವೆ ಮುಳುಗಡೆಯಾಗಿದ್ದ ಕೆಲ ಮನೆಗಳಲ್ಲಿನ ಜನರನ್ನ ಎನ್ಡಿಆರ್ಎಫ್ ಸಿಬ್ಬಂದಿಗಳು ಬಂದು ರಕ್ಷಣೆಯನ್ನ ಮಾಡಿದ್ರು. 1999ರ ಬಳಿಕ ಇದೇ ಮೊದಲ ಬಾರಿಗೆ ಗೌರಿ ಹೊಳೆ ಭೀತಿಯನ್ನ ಸೃಷ್ಟಿಸಿದೆ ಅಂತಾರೆ ಅಲ್ಲಿನ ಜನ. ಇನ್ನು ಪುತ್ತೂರಿನ ಗಡಿಬಿಲ ಗ್ರಾಮದ ಜನರನ್ನ ಮಳೆರಾಯ ಭಯಭೀತಿಗೊಳಿಸಿದ್ದಾನೆ. ಅಬ್ದುಲ್ ರೆಹಮಾನ್ ಎಂಬುವರ ಮನೆಯ ಹಿಂಬದಿಯ ಗುಡ್ಡ ಕುಸಿದು ಮನೆಗೆ ಹಾನಿಯುಂಟಾಗಿದೆ. ನಿನ್ನೆ ದಿನ ಅಬ್ದುಲ್ ರೆಹಮಾನ್ ಕುಟುಂಬ ನೆಂಟರಸ್ಥರ ಮನೆಗೆ ಹೋಗಿದ್ರು. ಈ ವೇಳೆ ನಿನ್ನೆ ಸರಿಸುಮಾರು ರಾತ್ರಿ 11:30 ವೇಳೆಗೆ ಗುಡ್ಡ ಕುಸಿದು ರೆಹಮಾನ್ ಅವರ ಮನೆಯ ಹಿಂಭಾಗಕ್ಕೆ ಮಣ್ಣು ಬಿದ್ದು ಹಾನಿಯುಂಟಾಗಿದೆ. ಇಷ್ಟೇ ಅಲ್ಲದೆ ಹೊಳೆಯ ನೀರು ಭೋರ್ಗರೆಯುತ್ತಾ ರೆಹಮಾನ್ ಅವರ ತೋಟಕ್ಕೂ ನೀರು ನುಗ್ಗಿ ಅವಾಂತರವನ್ನು ಸೃಷ್ಟಿಸಿದೆ. ರೆಹಮಾನ್ ಅವರ ತೋಟ ಮನೆ ಸೇರಿದಂತೆ ಸುತ್ತಮುತ್ತಲಿನ ಹಲವಾರು ಕೃಷಿ ತೋಟಕ್ಕೆ ನೀರು ನುಗ್ಗಿ ಕೃಷಿಕರು ಆತಂಕಗೊಂಡಿದ್ದಾರೆ. ಇತ್ತ ದಕ್ಷಿಣ ಕಾಶಿ ಉಪ್ಪಿನಂಗಡಿಯಲ್ಲೂ ಮಳೆಯ ಆರ್ಭಟ ಜೋರಾಗಿತ್ತು.
ರಾತ್ರಿ 11 ಗಂಟೆಗೆ ನಾವು ಇರಲಿಲ್ಲ ಮನೆಯಲ್ಲಿ, ನೆಂಟರ ಮನೆಗೆ ಹೋಗಿದ್ದೆವು. ಬೆಳಿಗ್ಗೆ ಬರುವಾಗ ಈ ಪರಿಸ್ಥಿತಿಯಲ್ಲಿ ಉಂಟು. ಮನೆಗೆಲ್ಲ ಇದೆಲ್ಲ ಜರಿದು ಬಿದ್ದು ಮನೆಗೆ ಹಾನಿಯಾಗಿದೆ. ಸುತ್ತಲೂ ಇನ್ನು ಇಲ್ಲಿ ನಾವು ನಿಲ್ಲುವಾಗ ಇಲ್ಲ, ಈ ಮನೆಯಲ್ಲಿ ಕಷ್ಟ ಉಂಟು ಎಲ್ಲ.
ಎಷ್ಟು ಲೋಡ್ ಮಣ್ಣು?
ಮನೆ ಎದುರುಗಡೆ ಎಲ್ಲ ಕೆಸರು ಬಂದು ಎಲ್ಲ.
ಎಷ್ಟು ಲೋಡ್ ಮಣ್ಣು ಬಂದಿರ್ಬೋದು?
ಅದು ಒಂದು 80 ಲೋಡೆಲ್ಲ ಆಗ್ಬೋದು, ಅಷ್ಟು ಕೆಸರು ಮಣ್ಣು ಬಂದು.
ಒಟ್ನಲ್ಲಿ ಕರಾವಳಿಯಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಜನರಂತೂ ರೋಸಿ ಹೋಗಿದ್ದಾರೆ. ಇನ್ನು 2-3 ದಿನಗಳ ಕಾಲ ಮಳೆಯ ಆರ್ಭಟ ಜೋರಾಗಿ ಇರಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿದೆ.